ಪೂಜೆ ಪೂಜೆ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಗೊಂದು ವಿಶೇಷವಾಗಿರೋ ದೇವಸ್ಥಾನಕ್ಕೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ನಲ್ಲ, ಇದೇ ಇಲ್ಲಿರೋ ಅಂಥದ್ದೇ ದೇವಸ್ಥಾನ. ನಾನು ಇನ್ನೂ ಒಳಗಡೆ ಹೋಗಿಲ್ಲ. ಪ್ರಶಾಂತವಾಗಿರೋ ಜಾಗದಲ್ಲಿ ಇರೋವಂಥ ದೇವಸ್ಥಾನ ಇದು. ಫಸ್ಟು ಇಲ್ಲಿ ಕಾಣೋವಂಥದ್ದು ಎಲ್ಲಿ ತೋರ್ಸೋಣ, ಇದು ಗುಟ್ಟೆ ಗಣಪತಿ ಅಂತ. ಇಲ್ಲಿಂದ ಬರ್ತಾ ಇದು ಪೂರ್ತಿ ಕಾಡ್ ಥರ ಇದೆ. ಒಂದು ನಾವು ಇಲ್ಲಿಗೆ ಕೊರಟಗೆರೆ ರೋಡು ಕೊಳಾಲ ಒಳಗಡೆಯಿಂದ ಬರಬೇಕು. ಗೂಗಲ್ ಮ್ಯಾಪ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ಯಾಕಂದರೆ ಇದು ಹಳ್ಳಿ ರೋಡ್ ಆಗಿರೋದ್ರಿಂದ ಕಟ್ ರೂಟ್ಗಳೆಲ್ಲ ತೋರಿಸ್ತವೆ. ಆದಷ್ಟು ಕನ್ಫ್ಯೂಸ್ ಆಗೋಕ್ಕೆ ಚಾನ್ಸ್ ಇರಲ್ಲ. ಗೂಗಲ್ ಮ್ಯಾಪ್ ನೋಡಿಕೊಂಡು ಸ್ವಲ್ಪ ಇದು ಮಾಡ್ಕೊಬನ್ನಿ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಯಾರಾದ್ರು ಜನಗಳು ಸಿಗ್ತಾ ಇರ್ತಾರೆ, ಅವ್ರನ್ನಾದ್ರು ಕೇಳಿಕೊಂಡು ಬರ್ಬೋದು ಇಲ್ಲಿ. ಯಾಕಂದರೆ ಹೊಲಗಳ್ನ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ರಿಸ್ಕಿ ಆಗಿರುತ್ತೆ ರೋಡ್ಗಳೆಲ್ಲ. ಇಲ್ಲಿ ಬರೋದು ಗುಟ್ಟೆ ಗಣಪತಿ ಫಸ್ಟ್ ಬರುತ್ತೆ. ಇದು ಸೂರ್ಯಪುರ. ಇಲ್ಲಿ ಏನು ಅಂತಂದರೆ ಹೆಣ್ಮಕ್ಳು ಅರ್ಬರ್ಕ್ಳು ಬಟ್ಟೆ ಹಾಕೋಂಗಿಲ್ಲ, ಹಾಗೆ ಗಂಡ್ಮಕ್ಳು ಪ್ಯಾಂಟು ಥರದ್ದು ಹಾಕೋಂಗಿಲ್ಲ. ಅಂದರೆ ಇಲ್ಲಿ ಪಂಚೆನ ಹಾಕೋಬೇಕು. ಪ್ಯಾಂಟ್ ಹಾಕೊಂಡಿಲ್ಲ ಅಂತಂದರೆ ಪಂಚೆನ ಹಾಕ್ಕೊಂಡು ಒಳಗಡೆ ಹೋಗುವಂಥದ್ದು. ಇಲ್ಲಿ ಸ್ವಲ್ಪ ಮೆಟ್ಲುಗಳಿದ್ದಾವೆ, ಹತ್ಕೊಂಡು ಹೋದ್ರೆ ನಿಮಗೆ ಆರಾಮಾಗಿ ಗಣೇಶಂದು ಇದು ಕಾಣಿಸುತ್ತೆ. ಹಾಗೆ ನನ್ನ ರೈಟ್ ಸೈಡ್ ಏನಿದೆ ಇಲ್ಲಿ ಬಂದ್ರೆ ಸೂರ್ಯ ಆಂಜನೇಯ ದೇವಸ್ಥಾನ. ಈ ದೇವಸ್ಥಾನ ಹೋಗ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತೀನಿ ಇವಾಗ.
ಮಾಡ್ತಿಲ್ಲ ಅಮ್ಮ.
ಸೂರ್ಯ ಆಂಜನೇಯ ದೇವಸ್ಥಾನ. ಇಲ್ಲಿ ಒಂದು ಮಠ ಕೂಡ ಇರುವಂಥದ್ದು. ತುಂಬಾ ಜಾಗ ಹಳ್ಳಿ ಇದ್ರಲ್ಲಿ ಜಾಸ್ತಿ ಕಟ್ಕೊಂಡಿರೋದ್ರಿಂದ ಒಳಗಡೆ ಯಾರಿಗೂ ಅಷ್ಟಾಗಿ ಗೊತ್ತಿರಲ್ಲ ಈ ದೇವಸ್ಥಾನ. ಇಲ್ಲಿ ವಿಶೇಷ ಏನು ಅಂತ ಕೂಡ ನಾನು ಹೇಳ್ತೀನಿ. ಒಳಗಡೆ ದೇವಸ್ಥಾನ ಫಸ್ಟ್ ದರ್ಶನ ಮಾಡಿಕೊಂಡು ಯಾವ ಥರ ಇದೆ ಅಂತ ನೀವು ನೋಡಿ, ಆಮೇಲೆ ಎಷ್ಟು ಕಷ್ಟಪಟ್ಟು ಈ ದೇವಸ್ಥಾನನ ಹುಡ್ಕೊಂಡು ಬಂದಿರೋದು ಅಂದರೆ, ಭಕ್ತಾದಿಗಳು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇರ್ತಾರೆ ದೇವಸ್ಥಾನಗಳಿಗೆ. ಅಟ್ಲೀಸ್ಟು ನಮ್ಗೆ ನೆಮ್ಮದಿ ಸಿಗಬೇಕು ಅಂತ ಅಂದರೆ, ಹಾಗೆ ಮಕ್ಕಳಾಗಬೇಕು, ಮದುವೆ ಆಗಬೇಕು, ಒಂದು ಒಳ್ಳೆ ಕಾರ್ಯ ಅದು ಇದು ಅಂತ ಎಲ್ಲ ಕೋರಿಕೆಗಳು ಇರ್ತಾವಲ್ವ, ಆ ಕೋರಿಕೆಗಳನ್ನ ಈಡೇರಿಸುವಂಥ ದೇವಸ್ಥಾನ ಇದು. ತುಂಬಾನೇ ಪವರ್ಫುಲ್ ಅಂತೆ. ನನಗೂ ಕೂಡ ಯಾರೋ ಹೇಳಿದ್ದಿದ್ದು, ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ನೀವು ಒಂದ್ಸತಿ ಭೇಟಿ ಮಾಡಿ.
ತೋರಿಸ್ತೀನಿ ಬನ್ನಿ ಒಳಗಡೆ. ಹಾಗಾದರೆ ಬನ್ನಿ ಒಳಗಡೆ ಹೋಗಿ ಇಲ್ಲಿನ ಪೂಜೆ ಮಾಡುವಂಥವ್ರು ಕೂಡ ಇಲ್ಲಿ ಮಾತಾಡ್ತಾರೆ. ನನಗೆ ಸ್ವಲ್ಪ ಇಲ್ಲಿನ ಮಾಹಿತಿ ಅಷ್ಟು ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ನನಗೆ ಹೊಸ ಜಾಗ ಆಗಿರೋದ್ರಿಂದ ಇಲ್ಲಿನ ಪುರೋಹಿತರೇ ಇಲ್ಲಿನ ವಿಶೇಷಗಳನ್ನೆಲ್ಲ ಹೇಳ್ತಾರೆ. ಹಾಗೆ ಅವ್ರ ಜೊತೆಲೇ ನಾವು ಅವ್ರು ಏನು ಮಾತಾಡ್ತಾರೆ ಅಂತ ಕೂಡ ಅವ್ರ ಬಾಯಲ್ಲೇ ನಾನು ಕೇಳಿಸ್ತೀನಿ. ಬನ್ನಿ ಹಾಗಾದರೆ ದರ್ಶನ ಮಾಡಿ. ಹಾಗೆ ಇಲ್ಲಿಗೆ ಯಾರ್ಯಾರೆಲ್ಲ ಬರಬೇಕು ಖಂಡಿತವಾಗ್ಲೂ ಒಂದು ಸತಿ ಬನ್ನಿ. ತುಂಬಾ ಪವರ್ಫುಲ್ಲು ದೇವಸ್ಥಾನ ಇದು, ಯಾರು ಬೇಕಾದರೂ ಕೂಡ ಬರ್ಬೋದು. ಬನ್ನಿ ಅವ್ರ ಜೊತೆನೇ ಮಾತಾಡೋಣ.
ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂಥ ಏಕೈಕ ದೇವಸ್ಥಾನ. ನೋಡಿ, ಆಂಜನೇಯನ ಗುರು ಸೂರ್ಯ, ಅಂದರೆ ಗುರು ಶಿಷ್ಯರು ಒಂದೇ ಕಡೆ ನೆಲೆಸಿರ್ತಕ್ಕಂತಹ ಏಕೈಕ ದೇವಸ್ಥಾನ ಇದು. ತುಂಬ ಪುರಾತನ ಕಾಲದ ಗ್ರಾಮ ಇದು. ಹಿಂದೆ ಊರಿದ್ದು ಇಲ್ದಲೇ ಆಗಿರ್ತಕ್ಕಂಥದ್ದು. ಒಲೆ ಒಳಗಡೆ ಹುಣಸೆ ಗಿಡ ಹುಟ್ಟಿದಾಗ ಇರೋರೆಲ್ಲರೂ ಕೂಡ ಬಿಟ್ಬಿಟ್ಟು ಅಕ್ಕಪಕ್ಕದೂರುಗಳಿಗೆ ಹೋಗಿದ್ದಾರೆ. ಈಗ ಯಾವುದೇ ಮನೆಗಳಿಲ್ಲ. ಇಲ್ಲಿ ಊರಿತ್ತು ಅನ್ನೋದಕ್ಕೆ ಇದೊಂದು ರೆವಿನ್ಯೂ ವಿಲೇಜ್ ಇದು, ಅದಕ್ಕೆ ಪ್ರೂಫ್ ಇದೆ. ಅದು ಊರ ಹೆಸರು ಈಗಲೂ ರೆಕಾರ್ಡಲ್ಲಿ ಇದಿದೆ. ಇದೊಂದು ಕಂದಾಯ ಗ್ರಾಮ ಇದು. ಮತ್ತು ನೀವು ಯಾವುದೇ ಆಂಜನೇಯ ದೇವಸ್ಥಾನಗಳಿಗೆ ಹೋದರೆ ಎಲ್ಲ ಆಂಜನೇಯ ದೇವಸ್ಥಾನದ ಬಾಗಿಲುಗಳು ದಕ್ಷಿಣಕ್ಕಿರ್ತವೆ. ಎಲ್ಲ ಆಂಜನೇಯ ದೇವಸ್ಥಾನದ ಬಾಗಿಲು. ಆದರೆ ಆಂಜನೇಯ ದೇವಸ್ಥಾನದ ಬಾಗಿಲೆಲ್ಲ ದಕ್ಷಿಣಕ್ಕಿರ್ಬೇಕಾರದು ಆಂಜನೇಯ ಸ್ವಾಮಿ ದಕ್ಷಿಣಕ್ಕಿರಬೇಕು. ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ, ತನ್ನ ಗುರುವಿಗೆ ನಮಸ್ಕಾರ ಮಾಡ್ತಾ ಇದ್ದಾನೆ. ಯಾಕೆ ದಕ್ಷಿಣಕ್ಕಿರಬೇಕು ಅಂತಂದರೆ ಆಂಜನೇಯ ಸೀತೆಯನ್ನು ಹುಡ್ಕೊಂಡು ಹೋದ ದಿಕ್ಕು ದಕ್ಷಿಣ ದಿಕ್ಕು, ಲಂಕೆ ಇರೋದು ಈ ಕಡೆಗೆ. ಹೀಗಾಗಿ ಕರ್ನಾಟಕಕ್ಕೆ ಲಂಕೆ ಇರೋದು ಮೈಸೂರು ಆದ್ಮೇಲೆ ತಮಿಳ್ನಾಡು, ತಮಿಳ್ನಾಡು ಆದ್ಮೇಲೆ ಶ್ರೀಲಂಕಾ. ಹೀಗಾಗಿ ಕರ್ನಾಟಕಕ್ಕೆ ದಕ್ಷಿಣಕ್ಕೆ ಲಂಕೆ ಇರೋದ್ರಿಂದ ಆಂಜನೇಯನಿಗೆ ಶ್ರೇಷ್ಠ ದಿಕ್ಕು ದಕ್ಷಿಣ ದಿಕ್ಕು. ಹೀಗಾಗಿ ನಿಮಗೆ ಯಾವುದೇ ಪುರೋಹಿತರುಗಳು ನಿಮಗೇನಾದರೂ ನಮಗೆ ಕಷ್ಟ ಅಥವಾ ಶನಿ ಕಾಟ ಅಥವಾ ಶನಿ ಇದಿದೆ ಅಂತ ಬಿಟ್ಟು ಏನಾದರೂ ಹೋದರೆ ಅವ್ರು ರೆಫರ್ ಮಾಡ್ತಕ್ಕಂಥದ್ದು ಅವ್ರು ಹೇಳ್ತಿರ್ತಾರೆ, ನೀವು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ ಅಂತಾರೆ. ಅದರಲ್ಲೂ ವಿಶೇಷವಾಗಿ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯಕ್ಕೆ ಹೋಗ್ರಿ ಅಂತಿರ್ತಾರೆ. ಅದಕ್ಕೆ ನಿಮಗೆ ಸೂರ್ಯಪುರ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಕಳಿಸ್ತಕ್ಕಂಥ ಉದ್ದೇಶ ಅದು. ಯಾಕೆಂದರೆ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ಇದು ಸೂರ್ಯ ಆಂಜನೇಯ ಆದ್ರಿಂದ ಸೂರ್ಯನ ದಿಕ್ಕು ಬಂದು ಪೂರ್ವ, ಹೀಗಾಗಿ ಪೂರ್ವಕ್ಕೆ ಬಾಗಿಲಿದೆ, ಆಂಜನೇಯ ದಕ್ಷಿಣಕ್ಕಿದ್ದಾನೆ. ಮತ್ತು ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ನೋಡಿ, ನಾವು ಮನೆಗಳಲ್ಲಿ ಸಂಪನ್ನ ಸಾಮಾನ್ಯವಾಗಿ ದೇವಮೂಲದಲ್ಲಿ ಮಾಡಿಸ್ತೀವಿ. ಎಲ್ಲರೂ ಕೂಡ ಈಶಾನ್ಯಕ್ಕೆ ದೇವಮೂಲದಲ್ಲಿ ಮಾಡಿಸ್ತೀವಿ. ಯಾವಾಗಲೂ ಹೈಟನ್ನು ಕುಬೇರನ ಮೇಲೆ ಮಾಡ್ಕೊತೀವಿ. ನೋಡಿ, ಈಶಾನ್ಯದಲ್ಲಿ ದೇವಮೂಲದಲ್ಲಿ ಕೆರೆ ಇದೆ, ದೊಡ್ಡ ಕೆರೆ ಇದೆ. ಅಂದರೆ ಕುಬೇರನ ಮೂಲೆಯಲ್ಲಿ ನೈಋತ್ಯದಲ್ಲಿ ಗಣಪತಿ ದೇವಸ್ಥಾನ ಇದೆ, ಅಂದರೆ ಗುಟ್ಟೆ ಇದೆ, ಅಂದರೆ ಎತ್ತರವಾಗಿದೆ. ಯಾವಾಗಲೂ ಕೂಡ ಮನೆಗಳಾಗಲಿ ಜಮೀನುಗಳಾಗಲಿ ಸಾಮಾನ್ಯವಾಗಿ ಪೂರ್ವ ಉತ್ತರ ತಗ್ಗಾಗಿರಬೇಕು, ಪಶ್ಚಿಮ ದಕ್ಷಿಣ ಎತ್ತರವಾಗಿರಬೇಕು. ಪಶ್ಚಿಮದಿಂದ ಪೂರ್ವಕ್ಕೆ ನೀರು ಹರಿಬೇಕು, ದಕ್ಷಿಣದಿಂದ ಉತ್ತರಕ್ಕೆ ನೀರು ಹರಿಬೇಕು. ಹೀಗಾಗಿ ಇಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ನೀರು ಹರಿತಾ ಇದೆ, ಪಶ್ಚಿಮದಿಂದ ಪೂರ್ವಕ್ಕೆ ನೀರು ಹರಿತಾ ಇದೆ.
ಹೀಗಾಗಿ ಇಡೀ ಏರಿಯಾ 1 ಕಿಲೋಮೀಟರ್ ದೂರ ನ್ಯಾಚುರಲ್ ಆಗಿ ವಾಸ್ತು ಇದೆ. ಇಲ್ಲಿ ಸಂಪೂರ್ಣವಾಗಿ ವಾಸ್ತು ಬಲ ಇರೋದ್ರಿಂದ, ಸೂರ್ಯಾಂಜನೇಯ ಒಂದೇ ಕಡೆ ನೆಲೆಸಿರೋದ್ರಿಂದ, ಮತ್ತು ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರೋದ್ರಿಂದ ಇಲ್ಲಿ ಏನು ಭಕ್ತರುಗಳು ಹರಕೆ ಮಾಡ್ಕೊತಿರ್ತಾರೆ, ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ಹರಕೆಗಳು ಈಡೇರ್ತಾ ಇರ್ತವೆ. ಅವರು ಹರಕೆ ಮಾಡ್ಕೊಳ್ತಕ್ಕಂಥವ್ರು 48 ಸಲ ಸ್ವಾಮಿ ಹೆಸರನ್ನು ಬರೆದ್ಬಿಟ್ಟು ಅದಕ್ಕೆ ಅರಶಿನ ಹಚ್ಬಿಟ್ಟು ಅದಕ್ಕೆ ದಕ್ಷಿಣೆ ಇಟ್ಬಿಟ್ಟು ಅದರೊಳಗಡೆ ಉಂಡಿಗೆ ಹಾಕ್ತಿರ್ತಾರೆ. ನಾವು ಮನೆಗಳಲ್ಲಿ ಇದನ್ನೆಲ್ಲ ಕೂಡ ಮನೆಗಳಲ್ಲಿ ಕೂಡ ಮೊದಲಿಂದಲೂ ಮಾಡ್ತಾ ಇದ್ವಿ. ನಮಗೇನಾದರೂ ಕಷ್ಟ ಅಂತ ಬಂದಾಗ ಮನೆಯಲ್ಲಿ ಒಂದು ಬಿಳಿ ಬಟ್ಟೆ ತಗೊಂಡು ಅದಕ್ಕೆ ಅರ್ಶಿನದ ಬಟ್ಟೆ ಮಾಡಿಬಿಟ್ಟು ಅದರೊಳಗಡೆ ದುಡ್ಡು ಇಟ್ಬಿಟ್ಟು ಗಂಟು ಕಟ್ಟಿ ಇಡ್ತಾ ಇದ್ವಿ. ಅದನ್ನು ತಿರುಗಿ ಮತ್ತೆ ದೇವಸ್ಥಾನಗಳಿಗೆ ಹೋದಾಗ ನಾವು ಮತ್ತೆ ಅದನ್ನು ತಗೊಂಡೋಗ್ಬಿಟ್ಟು ಉಂಡಿ ಒಳಗಡೆ ಹಾಕ್ತಾ ಇದ್ವಿ. ಇದನ್ನು ಮೊದಲಿಂದಲೂ ಮಾಡ್ತಕ್ಕಂಥ ಒಂದು ಪುರಾತನ ಕಾಲದ ಒಂದು ಪದ್ಧತಿ ಇದು. ಹೀಗೆ ನಾವೇನು ಮಾಡ್ತಿರ್ತೀವಿ ಅಂತಂದರೆ ನಮ್ಮ ಇಚ್ಛಾನುಸಾರ ಅದರೊಳಗಡೆ ದುಡ್ಡು ಇಟ್ಬಿಟ್ಟು ಅದನ್ನು ಉಂಡಿ ಒಳಗಡೆ ಹಾಕ್ಬಿಟ್ಟು ಹೋಗಿರ್ತಾರೆ. ಅವ್ರು ಹರಕೆ ಈಡೇರೋದಾದ್ಮೇಲೆ ಬಂದು ಹರಕೆಗಳನ್ನ ತೀರಿಸ್ತಾ ಇರ್ತಾರೆ. ಈ ಹರಕೆಗಳು ಈಡೇರೋಕ್ಕೆ 48 ದಿನ ಒಂದು ವಿಶೇಷವಾದ ಒಂದು ಪೂಜೆಯನ್ನು ನಾವು ಹೇಳ್ತಾ ಇರ್ತೀವಿ. ಯಾಕೆ ಅಂತಂದರೆ ನಮ್ಮ ಪುರಾಣಗಳು ಹೇಳೋದು ಕೂಡ ಅದನ್ನೇ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ತಾರೆ ಅವರಿಗೆ ಎಲ್ಲ ಕೆಲಸಗಳು ಕೂಡ ಅತಿ ಶೀಘ್ರವಾಗಿ ಆಗ್ತಾ ಇರ್ತವೆ, ಅತಿ ಸುಲಭವಾಗಿ ಆಗ್ತಾ ಇರ್ತವೆ. ಯಾರು ಬೆಳಗ್ಗೆ ಹೊತ್ತು ಮಲಗಿರ್ತಾರೆ ಅಂದರೆ 6 ಗಂಟೆ ಆದರೂ ಕೂಡ ಸೂರ್ಯ ಹುಟ್ಟಿದ್ರು ಕೂಡ ಯಾರು ಮಲಗಿರ್ತಾರೆ ಅವ್ರಿಗೆ ಯಾವುದೇ ಕೆಲಸಗಳು ಆಗೋದಿಲ್ಲ. ಆದರೂ ಕೂಡ ನಾವೇನು ಮಾಡ್ತಿರ್ತೀವಿ, ಕೆಲಸಗಳು ಆಗಲಿಲ್ಲ ಕೆಲಸಗಳು ಆಗಲಿಲ್ಲ ಅಂತ ಎಷ್ಟೋ ಸಲ ನೂರಾರು ಸಲ ಅನ್ಕೊಂತಿರ್ತೀವಿ. ಆದರೆ ನಾವು ಬೆಳಗಿನ ಜಾವಕ್ಕೆ ಎದ್ದೊಳಗೆ ನಾವು ರೆಡಿ ಇರಲ್ಲ. ಯಾರು ಬೆಳಗಿನ ಜಾವ ಎದ್ದುಬಿಟ್ಟು ಸ್ನಾನ ಮಾಡಿ, ಅಂದರೆ ಸೂರ್ಯ ಹುಟ್ಟೋದ್ರೊಳಗಡೆ ಸ್ನಾನ ಮಾಡಿಬಿಟ್ಟು ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಾರೆ ಅವರಿಗೆ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ಕೆಲಸಗಳಾಗ್ತಾ ಇರ್ತವೆ. ಅದಕ್ಕೆ ನಾವು ಒಂದು ಶ್ಲೋಕ ಇದು ಬರುತ್ತೆ, ಅಲಂಕಾರ ಪ್ರಿಯ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯ ಭಾನು ಅಂತೀವಿ. ಸೂರ್ಯನಿಗೇನು ಬೇಕಾಗಿಲ್ಲ, ಸೂರ್ಯ ನಮಸ್ಕಾರ ಒಂದೇ, ಅಂದರೆ ಸೂರ್ಯನಿಗೆ ನಮಸ್ಕಾರ ಪ್ರಿಯ ಅವನು. ಹೀಗಾಗಿ ಯಾರು ಸೂರ್ಯ ನಮಸ್ಕಾರವನ್ನು ಮಾಡ್ತಾರೆ ಅವ್ರಿಗೆ ಅತಿ ಶೀಘ್ರವಾಗಿ ಕೆಲಸಗಳಾಗ್ತಾ ಇರ್ತವೆ. ಹೀಗಾಗಿ ನಾವು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಬೇಕು ನಮ್ಮ ಜಯಕ್ಕೆ ಅಂತ ಬಿಟ್ಟು ಅಂತೇಳಿ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಎಲ್ಲಿ ರಾಮಾಯಣದಲ್ಲಿ ಯಾವ ಸಂದರ್ಭದಲ್ಲಿ ಉಲ್ಲೇಖ ಆಗಿದೆ ಅಂತಂದರೆ, ರಾಮ ರಾವಣರ ಯುದ್ಧದಲ್ಲಿ ರಾಮ ರಾವಣ ಇಬ್ಬರು ಯುದ್ಧ ಮಾಡಬೇಕಾದ್ರೆ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ತಾನೆ. ಆ ರಾಮ ಸೋಲ್ತಾ ಇರಬೇಕಾದ್ರೆ ರಾಮ ಅನ್ಕಂತಾನೆ, ನಾನು ಇವನ್ನ ಗೆಲ್ಲಕ್ಕಾಗೋದಿಲ್ಲ ರಾವಣನನ್ನು, ಹಾಗಾಗಿ ಇವನ್ನ ಬಿಟ್ಬಿಡೋದು ಹೀಗೆ ಬಿಟ್ಬಿಡೋದೇ ವಾಸಿ ಅಂತ ಅನ್ಕಂತ ಇರ್ತಾನೆ. ಆಗ ಅಗಸ್ತ್ಯ ಋಷಿಗಳು, ಅಗಸ್ತ್ಯ ಮುನಿಗಳು ಬಂದು ಇವರಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿಸ್ತಾರೆ. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದಂಥ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿದೆ. ನಮ್ಗೆಲ್ರಿಗೂ ಕೂಡ ಜಯ ಬೇಕು. ನಾವೊಂದು ಕೋರ್ಟ್ಗೆ ಹೋದರೆ ಗೆಲ್ಲಬೇಕು ಅಂತ ಹೋಗ್ತೀವಿ, ಯಾರು ಸೋಲ್ಬೇಕು ಅಂತ ಯಾರೂ ಹೋಗಲ್ಲ. ಏನಾದರೂ ಬಿಸ್ನೆಸ್ ಮಾಡಬೇಕಾದ್ರೆ ಗೆಲ್ಲಬೇಕು ಅಂತ ಹೋಗ್ತೀವಿ. ಮಕ್ಕಳು ಓದಬೇಕಾದ್ರೆ ನಾವು ಮಕ್ಕಳು ಗೆಲ್ಲಬೇಕು ಅಂದರೆ ಟಾಪ್ ಒನ್ನಲ್ಲಿ ಇರಬೇಕು ಅಂತ ಹೋಗ್ತೀವಿ. ನಾವು ಎಲೆಕ್ಷನ್ನಿಗೆ ಚುನಾವಣೆಗೆ ನಿಂತ್ಕೊಂಡ್ರೆ ಗೆಲ್ಲಬೇಕು ಅಂತ ಹೋಗ್ತೀವಿ. ಅಂದರೆ ಎಲ್ರಿಗೂ ಕೂಡ ಜಯ ಅನ್ನೋದು ಬೇಕು, ಸಕ್ಸಸ್ ಅನ್ನೋದು ಬೇಕು. ಆ ಸಕ್ಸಸ್ ಅಂತ ಅನ್ನೋದು ಬೇಕು, ಜಯ ಬೇಕು ಅಂತಂದರೆ ಆದಿತ್ಯ ಹೃದಯ ಸ್ತೋತ್ರವನ್ನು ಓದಬೇಕು ಅಂತ ಹೇಳುತ್ತೆ ರಾಮಾಯಣದಲ್ಲಿ. ಹೀಗಾಗಿ ಯಾರಿಗೆ ಆದಿತ್ಯ ಹೃದಯ ಸ್ತೋತ್ರ ಬರುತ್ತೆ ಅವರಿಗೆ ಜಯ ಅನ್ನೋದು ಸಿಗುತ್ತೆ.
ಅದೇ ರೀತಿಯಲ್ಲಿ ಹನುಮಾನ್ ಚಾಲೀಸ ಅಂತ ಬಿಟ್ಟು ಅಂತೇಳಿ ಇಲ್ಲಿಗೆ ಆಂಜನೇಯನ ಒಂದು ಸ್ತೋತ್ರವನ್ನು ಯಾರು ಹೇಳ್ತಾರೆ, ಚಾಲೀಸ ಅಂದರೆ 40, ಹನುಮಾನ್ ಚಾಲೀಸವನ್ನು ಯಾರು ಪಠಣ ಮಾಡ್ತಾರೆ ಅವರಿಗೆ ಯಾವುದೇ ರೀತಿ ಕೆಟ್ಟ ದೃಷ್ಟಿಗಳು ತಗಲೋದಿಲ್ಲ. ಅಂದರೆ ಮಾಟ ಮಂತ್ರ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ ಇದು ಯಾವುದು ತಗಲೋದಿಲ್ಲ. ಅದಕ್ಕೆ ಪ್ರತಿ ಊರಿನಲ್ಲೂ ಕೂಡ ಆಂಜನೇಯ ದೇವಸ್ಥಾನ ಇರ್ತವೆ. ಆದರೆ ಆಂಜನೇಯ ದೇವಸ್ಥಾನಗಳು ಊರ ಮಧ್ಯೆ ಇರೋದಿಲ್ಲ, ಊರ ಆಚೆ ಇರುತ್ತೆ. ಯಾಕೆಂದರೆ ಊರಿಗೆ ಒಂದು ರೀತಿ ಸೆಕ್ಯೂರಿಟಿ ಇದ್ದಂಗೆ ಅವನು ಆಂಜನೇಯ. ಅಂದರೆ ಊರಿಗೆ ರಕ್ಷಣೆ, ಅಂದರೆ ಊರಿಗೆ ಬರ್ತಕ್ಕಂಥ ದುಷ್ಟ ಶಕ್ತಿಗಳನ್ನು ಅವನು ತಡೀತಾ ಇರ್ತಾನೆ. ಹಾಗಾಗಿ ಎಲ್ಲ ಊರಿನಲ್ಲೂ ಆಂಜನೇಯ ದೇವಸ್ಥಾನ ಇರ್ತವೆ. ಅದಕ್ಕೆ ಭಾರತದಲ್ಲಿ ಹನುಮಾನ್ ಇಲ್ಲದ ಊರುಂಟೆ ಅಂತ ಹೇಳ್ತಾರೆ. ಆಂಜನೇಯ ಇಲ್ದಲೇ ಇರ್ತಕ್ಕಂಥ ಊರುಗಳಿಲ್ಲ, ಆದರೆ ಊರು ಮಧ್ಯದಲ್ಲಿ ಆಂಜನೇಯ ದೇವಸ್ಥಾನ ಇರಲ್ಲ, ಊರು ಆಚೆ ಇರ್ತವೆ ಅಂತ. ಯಾಕೆಂದರೆ ಊರನ್ನ ಕಾಯ್ತಕ್ಕಂಥವನು ಆಂಜನೇಯ ಅಂತ. ಅದೇ ರೀತಿಯಲ್ಲಿ ನಮ್ಮನ್ನು ಕಾಯಬೇಕು, ನಮ್ಮ ಮನೆ ರಕ್ಷಣೆ ಮಾಡಬೇಕು, ನಮ್ಮನ್ನು ರಕ್ಷಣೆ ಮಾಡಬೇಕು ಅಂದರೆ ನಾವು ಹನುಮಾನ್ ಚಾಲೀಸ ಓದಬೇಕು. ಹನುಮಾನ್ ಚಾಲೀಸ ಓದಿದರೆ ನಮಗೆ ನೆಗೆಟಿವ್ ಎನರ್ಜಿ ಹೊರಟೋಗುತ್ತೆ, ಅಂದರೆ ಕೆಟ್ಟ ದೃಷ್ಟಿ ಹೊರಟೋಗುತ್ತೆ. ಆದಿತ್ಯ ಹೃದಯ ಸ್ತೋತ್ರ ಓದಿದರೆ ನಮಗೆ ಸಕ್ಸಸ್ ಸಿಗುತ್ತೆ, ಜಯ ಸಿಗುತ್ತೆ. ಹೀಗಾಗಿ ಇವೆರಡನ್ನು ಅಂದರೆ ಹನುಮಾನ್ ಚಾಲೀಸ ಬಂದು 40 ಲೈನ್ ಇದೆ, 40 ಸ್ಟ್ಯಾಂಜ ಇದೆ ಅದು. ಅದೇ ರೀತಿಯಲ್ಲಿ ಆದಿತ್ಯ ಹೃದಯ ಬಂದು ಇನ್ನೂ 9 ಕಡಿಮೆ ಇದೆ, ಇದು 31 ಇದೆ ಅಷ್ಟೇ ಇದು ಯಾವುದು ಆದಿತ್ಯ ಹೃದಯ. ಹೀಗಾಗಿ ಇವೆರಡೂ ಯಾರಿಗೆ ಬರುತ್ತೆ, ಹನುಮಾನ್ ಚಾಲೀಸ ಮತ್ತು ಆದಿತ್ಯ ಹೃದಯ, ಅವ್ರು ಬನ್ನಿ, ನಿಮಗೆ ಯಾವುದೇ ಕೆಲಸ ಏನಾದರೂ ಅರ್ಕೆ ಮಾಡ್ಕೊಳ್ಳಿ, ನೀವು ಅದನ್ನು ಬಂದುಬಿಟ್ಟು ನಮ್ಮನ್ನು ಬಂದು ಕ್ವಶನ್ ಮಾಡಿ, ನಮ್ಮ ಕೆಲಸ ನಮ್ಮ ಹರಕೆ ಆಗಲಿಲ್ಲ ಅಂತ ಬಿಟ್ಟು ಅಂತೇಳಿ. ಯಾವತ್ತೂ ಕೂಡ ಯಾವುದೇ ದೇವರು ಕೆಟ್ಟದ್ದು ಮಾಡೋದೇ ಇಲ್ಲ. ಯಾಕೆಂದರೆ ಸೋಮಾರಿಗಳಿಗಷ್ಟೇ ಕೆಟ್ಟದ್ದು ಮಾಡೋಷ್ಟೇ ದೇವರು, ಯಾವತ್ತೂ ಕೂಡ ಕಷ್ಟಪಡೋರಿಗೆ ಯಾವತ್ತೂ ಕೂಡ ಯಾವುದೇ ದೇವರು ಕೆಟ್ಟದ್ದು ಮಾಡೋದಿಲ್ಲ. ಹಂಗಾಗಿ ಪ್ರತಿಯೊಬ್ಬರಿಗೂ ಕೂಡ ಸಕ್ಸಸ್ಸನ್ನು ಕೊಡ್ತಾನೆ. ಆ ಸಕ್ಸಸ್ ಕೊಡ್ತಕ್ಕಂಥವನೇ ಸೂರ್ಯ. ಅದಕ್ಕೋಸ್ಕರನೇ ಎಲ್ಲರೂ ಕೂಡ ಬಿಳಿ ಎಕ್ಕದ ಗಿಡಕ್ಕೆ ಪೂಜೆ ಮಾಡ್ತಿರ್ತಾರೆ, ಸಾಮಾನ್ಯವಾಗಿ ನೋಡಿರ್ತಾರೆ. ಯಾಕಂದರೆ ಬಿಳಿ ಎಕ್ಕದ ಗಿಡ ಅದು ಗಣಪತಿ ಗಿಡ ಅನ್ಕೊಬಿಟ್ಟಿದ್ದಾರೆ ಎಷ್ಟೋ ಜನ. ಅದು ಸೂರ್ಯನ ಗಿಡ, ಅದು ಬಿಳಿ ಎಕ್ಕದ ಗಿಡ ಬಂದು ಸೂರ್ಯನ ಗಿಡವನ್ನು ಸೂಚಿಸುತ್ತದೆ. ಹೀಗಾಗಿ ಯಾರು ಬೆಳಗ್ಗೆ ಹೊತ್ತು ಸೂರ್ಯನಿಗೆ ಆರ್ಘ್ಯ ಕೊಟ್ಟು ಹೋಗಿ ಬಿಳಿ ಎಕ್ಕದ ಗಿಡಕ್ಕೆ ಹೋಗಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಯಾರು ಹೂವು ಕಿತ್ಕೊಂಡು ಬಂದು ಬಾಗಿಲಿಗೆ ಇಡೋದು ಅಥವಾ ತಗೊಂಡೋಗ್ಬಿಟ್ಟು ಜೋಬಲ್ಲೋ ಅಥವಾ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಹಾಕ್ಕೊಂಡೋಗಿ ಮತ್ತೆ ತಿರ್ಗಿ ತಂದು ಎಲ್ಲದರಲ್ಲೇ ಹಾಕಬಾರ್ದು ಹೂವನ್ನ. ಅದನ್ನು ಯಾರೋ ತುಳಿದಲ್ಲೇ ಇರೋ ಜಾಗಕ್ಕೆ ಹಾಕ್ಬೇಕು ಅದನ್ನು, ಯಾವುದೋ ಬಿಳಿ ಎಕ್ಕದ ಹೂವನ. ಅಂದರೆ ಬಿಳಿ ಎಕ್ಕದ ಗಿಡ, ಅದಕ್ಕೆ ನಾವು ಬಿಸ್ನೆಸ್ ಮಾಡೋಂಥವ್ರು ನೋಡಿರ್ತೀವಿ ನಾವು, ಬಿಳಿ ಎಕ್ಕದ ಹೂವು ಹಾಕ್ಕೊಂಡು ಹೋಗ್ತಿರ್ತಾರೆ, ಬಿಳಿ ಎಕ್ಕದ ಹೂವು ಗಲ್ಲ ಪೆಟ್ಟಿಗೆನಲ್ಲಿ ಹಾಕ್ಕೊಂಡಿರ್ತಾರೆ. ಅಂದರೆ ಅದು ಸೂರ್ಯ ಅಂತಂದರೆ ಸಕ್ಸಸ್, ಸೂರ್ಯ ಅಂದರೆ ಜಯ, ಸೂರ್ಯ ಅಂದರೆ ವಿನ್ ಅಂತ ಬಿಟ್ಟಂತೇಳಿ. ಹೀಗಾಗಿ ಇದು ವಿಶೇಷವಾಗಿ ಅಂದರೆ ಸೂರ್ಯಾಂಜನೇಯ ಒಂದೇ ಕಡೆ ನೆಲೆಸಿರೋದ್ರಿಂದ ಎಲ್ರಿಗೂ ಕೂಡ ಖಂಡಿತವಾಗಿ ಕೆಲಸಗಳಾಗ್ತಿರ್ತವೆ, ಎಲ್ರಿಗೂ ಕೂಡ ಸಕ್ಸಸ್ ಅನ್ನೋದು ಅಷ್ಟು ಬೇಗ ಸಿಗುತ್ತೆ. ಅಂದರೆ ಆ ಸಕ್ಸಸ್ ಸಿಗಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು, ಅಂದರೆ ಸೂರ್ಯ ಹುಟ್ಟೋದ್ರೊಳಗಡೆ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡಬೇಕು, ಆದಿತ್ಯ ಹೃದಯ ಸ್ತೋತ್ರ ಬ್ಯಾಟ್ ಮಾಡ್ಕೋಬೇಕು ಅಷ್ಟೇ. ಇಷ್ಟೇ ಸಿಂಪಲ್ಲು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಹಂಗಾಗಿ ಯಾರು ಕೂಡ ನಮಗೆ ಸಕ್ಸಸ್ ಆಗಿಲ್ಲ ಅಂತಕ್ಕಂಥವ್ರು ಯಾರು ಕೂಡ ಇದುವರೆಗೂ ಬಂದಿಲ್ಲ ನಮ್ಮ ಹತ್ರಕ್ಕೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ನಾನು ಎಷ್ಟು ಬೇಗ ಇದಾಗ್ತಿರ್ತದೆ ಅಂತಂದರೆ ಅಷ್ಟು ಬೇಗ ಸಕ್ಸಸ್ಸನ್ನು ಕೊಡ್ತಿರ್ತಾನೆ ಸೂರ್ಯ ಆಂಜನೇಯ.
ನೋಡಿದ್ರಲ್ಲ, ಇಲ್ಲಿ ಹರಕೆನ ಬರೆದು ಇಲ್ಲಿ ಹುಂಡಿ ಒಳಗಡೆ ಹಾಕಿ ಬರುವಂಥದ್ದು. ನಮಗೆ 48 ಸಾರಿ ಬರೆಯುವಂಥದ್ದು. ಆಂಜನೇಯ ಅಂತ ಬರೆದು ನಾವು ಹುಂಡಿ ಒಳಗಡೆ ಹರಕೆನ ಸಲ್ಲಿಸುವಂಥದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆದರೆ ಈಗಲೇ ಈ ದೇವಸ್ಥಾನಕ್ಕೊಂದ್ಸತಿ ಬಂದು ಭೇಟಿ ನೀಡಿ. ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ ಯಾವ್ಯಾವ ರೀತಿ ಬರಿತಾ ಇದ್ದಾರೆ, ಹರಕೆಗಳನ್ನ ತೀರಿಸ್ತಾರೆ ಅಂತ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.